Hello brother and sisters, ನನ್ನ ಮೊದಲನೇ ವ್ಲಾಗ್ಸ್ ಇದು. ಇದು ವಿಡಿಯೋ ನಮ್ಮಮ್ಮ ಡ್ಯೂಟಿಯಿಂದ ಮುಗಿಸ್ಕೊಂಡು ಬಂದರು, ನಾ ಸ್ಕೂಟಿಯಿಂದ ಕರ್ಕೊಂಡು ಬಂದೆ. ಇಲ್ಲಿ ಬಿಜಾಪುರ ಮಳೆ ಜೋರಿದೆ. ನಾನು ಜಾಸ್ತಿ ಮಾತಾಡೋದಿಲ್ಲ. ಓಕೆ. ಮತ್ತು ನನ್ನ ಕಿರು ಪರಿಚಯ, ನನ್ನ ಹೆಸರು ಚೇತನ್ ಅಂತ. ನಾನು ಇರೋದು ಬಿಜಾಪುರದಲ್ಲಿ. ನಮ್ಮ ನಮ್ಮಪ್ಪ ಇಲ್ಲ, ನಮ್ಮಮ್ಮ ಇದ್ದಾರೆ. ನಮ್ಮಪ್ಪ ಡ್ಯೂಟಿ ಅಮ್ಮಗೆ ಬಂದಿದೆ. ಮತ್ತು ಇಬ್ಬರು ಅಣ್ಣಗಳಿದ್ದಾರೆ. ನನಗೆ ನಾನೇ ಚಿಕ್ಕವನು. ಯೂಟ್ಯೂಬ್ನಲ್ಲಿ ಯೂಟ್ಯೂಬ್ನಲ್ಲಿ ಎಲ್ಲರೂ ಬ್ರದರ್ ಸಿಸ್ಟರ್ ಸಿಕ್ಕಿದ್ದಾರೆ, ತುಂಬ ಧನ್ಯವಾದಗಳು. ನಾನು ಹೆಚ್ಚಾಗಿ ಮಾತಾಡೋಕ್ಕಾಗಲ್ಲ ಕುತ್ಕೊಂಡು, ಅದಕ್ಕೆ ಅದಕ್ಕೆ ನಾನು ಲೈವ್ ಮಾ ಅದಕ್ಕೆ ಅದಕ್ಕೆ ನಾನು ಲೈವ್ ಮಾಡೋದಿಲ್ಲ. ಮತ್ತು ನಾನು ತುಂಬ ಇನ್ನೋಸೆಂಟ್ ಮತ್ತು ಜಾಸ್ತಿ ಹಚ್ಕೋತೀನಿ. ಮತ್ತು ನಾನು ಯೂಟ್ಯೂಬ್ ನಾನು ಯೂಟ್ಯೂಬ್ ಮೂರಿದೆ ನಾನು ಯೂಟ್ಯೂಬ್ ಮೂರಿದೆ ಅದು ಅದು ನಿಮ್ಗೆ ಗೊತ್ತಿದೆ ಅಲ್ವಾ? ಈ ಯೂಟ್ಯೂಬ್ ಈ ಯೂಟ್ಯೂಬ್ ಈ ಯೂಟ್ಯೂಬ್ನಲ್ಲಿ ನಾನು ಡ್ಯಾನ್ಸ್ ಮಾಡ್ತೀನಿ, ಹಾಡು ಹಾಡ್ತೀನಿ ಮತ್ತು ಪಾಠ ಮಾಡ್ತೀನಿ. ಪಾಠ ಸ್ಟಾರ್ಟ್ ಮಾಡ್ತೀನಿ, ಪಾಠನ ಮಾಡಬೇಕು, ಕ್ವಿಜ್ ಮಾಡಬೇಕು ಮತ್ತು ಅಪ್ಪು ಸರ್ ಎಡಿಟಿಂಗ್ ಮಾಡಬೇಕು. ಮತ್ತು ಅಪ್ಪು ಸರ್ ಎಡಿಟಿಂಗ್ ಅದು ಜೋ ಜೋಸ್ ಮೋಜು ಫೇಸ್ಬುಕ್ ಎಲ್ಲ ಕಡೆಗೂ ಎಲ್ಲ ಕಡೆಗೂ ಹಾಕ್ತಾ ಇರ್ತೀನಿ ನಾನು. ಅಪ್ಪು ಸರ್ ಎಡಿಟಿಂಗ್ ತುಂಬ ವೈರಲ್ ಆಗುತ್ತೆ. ಅಪ್ಪು ಸರ್ ತುಂಬ ಇಷ್ಟ, M S M S Dhoni ಇಷ್ಟ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಸರ್ ತುಂಬ ಇಷ್ಟ. ಈ ಚಾನಲ್ ಪ್ರೀತಿ ಮಾಡಿ, ನನ್ನ ಕೈಯಾದಷ್ಟು ನಾನು ಸಪೋರ್ಟ್ ಮಾಡ್ತೀನಿ. ಓಕೆ, ಚೇತು ಪ್ರೀತಿ ಮಾಡಿ. ಓಕೆ, ನನ್ನ ಮೊದಲನೇ ವ್ಲಾಗ್ಸ್ ಇದು. Take care, take care, support ಮಾಡಿ, ಪ್ರೀತಿ ಮಾಡಿ ಮುದ್ದು ಚೇತುಗೂ. Take care, bye.